ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ, ಶೇರ್ ಮಾಡಿ, ಆದಷ್ಟು ಜನ ನನ್ನ ವಿಶ್ಲೇಷಣೆಯನ್ನು ನೋಡಲಿ. ಅದರಂತೆ ತಮ್ಮ ಸಹಾಯ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸ್ತಾ ಇರುವವರು ತಾವು. ನಿಮ್ಮಿಂದಲೇ ನನ್ನ ಧ್ವನಿ ಉಳಿದಿದೆ. I am thankful to you. ನಿಮ್ಮ ಸಹಾಯ ಬೆಂಬಲ ಹೀಗೆ ಮುಂದುವರಿಯುತ್ತೆ ಅಂತ ನಂಬಿದ್ದೇನೆ. ಎಸ್, ಈಗ ಲೋಕಸಭಾ ಚುನಾವಣೆಯ ಸಮಯ, ಪ್ರಚಾರ ಎಲ್ಲೆಡೆ ನಡೀತಾ ಇದೆ. ನಾನು ಈ ಹಿಂದಿನ ಒಂದು ವಿಡಿಯೋದಲ್ಲಿ ಒಂದು ಮಾತನ್ನು ಹೇಳಿದ್ದೆ. ಭಾರತೀಯ ಜನತಾ ಪಕ್ಷ ಮತ್ತು ಅವರ ಮಿತ್ರ ಪಕ್ಷಗಳಿದೆಯಲ್ಲ, ಅವರ ಸ್ಥಿತಿ ಗಂಭೀರವಾಗಿದೆ ಅಂತ. ಅವರಿಗೀಗಿರುವ ಚಾಲೆಂಜ್ ಏನಿದೆ ಅದು 400 ಸೀಟಲ್ಲ. ಅಟ್ಲೀಸ್ಟ್ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನವರಿಗೆ 303 ಸೀಟ್ ಸಿಕ್ಕಿತ್ತು, ಅಷ್ಟು ಪಡೆಯುವುದು ಕಷ್ಟದಾಯಕವಾದ್ದು. Whether they are crossing 270 or not is a big question. ಈ ಮಾತು ನಿಜ ಅನ್ನಿಸತೊಡಗಿದೆ. ಸಮೀಕ್ಷೆಗಳು ಬಿಡಿ, ಟೆಲಿಫೋನ್ ಮಾಡಿ ಇದು ಸಮೀಕ್ಷೆ ಮಾಡೋದೆಲ್ಲ ಬಿಟ್ಬಿಡಿ. ಈ ಒಂದು ಆತಂಕ ಪ್ರಧಾನಿ ನರೇಂದ್ರ ಮೋದಿಯವರ ಬಿಹೇವಿಯರ್ಲಿ ಕಾಣ್ಬೋದು, ಅಮಿತ್ ಶಾ ಅವರ ಬಿಹೇವಿಯರ್ಲಿ ಕಾಣ್ಬೋದು, ಮತ್ತು ಅವರು ಚುನಾವಣೆಗೆ ಯಾವ ಯಾವ ಅಸ್ತ್ರಗಳನ್ನು ಬಳಸುತ್ತಿದ್ದಾರೆ ಅನ್ನೋದರ ಮೇಲೆ ಅವರ ಇಡೀ ಸಿಚುವೇಶನ್ ಏನು, ಪರಿಸ್ಥಿತಿ ಏನು ಅನ್ನೋದು ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ಒಂದು, ಬಿಜೆಪಿಯ ಪರಿಸ್ಥಿತಿ ಗಂಭೀರವಾಗಿದೆ, ನೋ ಡೌಟ್ ಅಬೌಟ್ that. ಅದಕ್ಕೆ ಕಾರಣಗಳನ್ನು ಕೊಡ್ತಾ ಹೋಗ್ಬೋದು. ಆದರೆ ಈಗ ಎಂಥ ಸ್ಥಿತಿ ಇದೆ ಅಂದರೆ 270 ಕ್ರಾಸ್ ಮಾಡೋದಕ್ಕೆ ಏನು ಮಾಡಬೇಕು ಅಂತ ತಲೆ ಕೆಡಿಸಿಕೊಳ್ಳುವಂಥ ಸ್ಥಿತಿಯಲ್ಲಿ ಮೋದಿ ಆ್ಯಂಡ್ ಕಂಪನಿ ಇದೆ, ಅನುಮಾನ ಬೇಕಾಗಿಲ್ಲ. ಆ ಕಾರಣಕ್ಕೆ ಮೋದಿಯವರು ತಮ್ಮ ಚುನಾವಣಾ ಪ್ರಚಾರದ ವಿಧಿ, ಮಾತನಾಡುವ ರೀತಿ, ಆಯ್ಕೆ ಮಾಡಿಕೊಂಡ ವಿಷಯಗಳು ಬದಲಾಗಿವೆ. ಇದನ್ನು ನಿಮ್ಗೆ ಇನ್ನಷ್ಟು ಮನದಟ್ಟು ಮಾಡಿಕೊಡೋದಕ್ಕೆ ನಾನು ಟಿಕೆಟ್ ಹಂಚಿಕೆಯ ಸಂದರ್ಭಕ್ಕೆ ಬರ್ತೀನಿ. ಟಿಕೆಟ್ ಹಂಚಿಕೆಯ ಸಂದರ್ಭದಲ್ಲಿ ಮೋದಿ ಅಮಿತ್ ಶಾ ವಿಚಿತ್ರವಾದ ಒಂದು ದುರಹಂಕಾರ ಇತ್ತು.
ನಮ್ಮ ಮುಖ ಏನಿದೆ, ನನ್ನ ಮುಖ ಏನಿದೆ, ಅದನ್ನು ಎಲ್ಲಿ ತೋರಿಸಿದ್ರು ಸಾಕು. ಆ ಕಾರಣಕ್ಕೇ ಅವರು ತಮ್ಮ ಇಮೇಜನ್ನು ಸ್ವಲ್ಪ ಮಟ್ಟಿಗೆ ಬದಲು ಮಾಡುವುದಕ್ಕಾಗಿ ಈ ಹಾರ್ಡ್ ಕೋರ್ ಹಿಂದುತ್ವವಾದಿಗಳನ್ನು ಚುನಾವಣಾ ಕಣದಿಂದ ಹೊರಗಿಟ್ಟರು. ನಿಮ್ಮ ನೆನಪಿರ್ಬೋದು, ನಮ್ಮ ಅನಂತಕುಮಾರ್ ಹೆಗಡೆಯಿಂದ ಪ್ರಜ್ಞಾ ಠಾಕೂರ್ ವರೆಗೆ ಹಾಗೇನೇ ಲಿಸ್ಟ್ ಮಾಡ್ತಾ ಹೋಗ್ಬೋದು. ಅವರನ್ನು ಹೊರಗಿಟ್ಟು, ಅಂದರೆ ಈ ಹಿಂದುತ್ವ ಅಸ್ತ್ರವನ್ನು ಒಂದು ಲಿಮಿಟೆಡ್ ಆಗಿ ಬಳಸ್ಕೊಂಡ್ರೆ ಸಾಕು, ತಮಗೆ ಜಯ ಸಿಗುತ್ತೆ ಅಂತ ಅವ್ರು ನಂಬ್ಕೊಂಡಿದ್ದರು. ಆದರೆ ದಿನ ಕಳೆದ ಹಾಗೆ ಅವರ ಸ್ಥಿತಿ ಶೋಚನೀಯ ಅನ್ನೋದು ಅವರಿಗೆ ಅರ್ಥ ಆಗೋದು ಪ್ರಾರಂಭ ಆಯಿತು. ಈಗ ಕಳೆದ ಒಂದು ವಾರ 15 ದಿನದಿಂದ ತೆಗೆದುಕೊಳ್ಳಿ, ಮೋದಿ ತಮ್ಮ ಹಳೆಯ ಫಾರ್ಮುಲಾ ಏನಿದೆ ಆ ಫಾರ್ಮುಲಾದತ್ತ ಹೊರಳಿದ್ದಾರೆ. ಅದು ಹಿಂದೂ ಮುಸ್ಲಿಮನ್ನು ಡಿವೈಡ್ ಮಾಡಿ, ಹಿಂದೂ ಅಥವಾ ಬಹುಸಂಖ್ಯಾತ ಮತಗಳೇನಿವೆ ಅದನ್ನು ಪೊಲರೈಸ್ ಮಾಡುವಂಥ ಕೆಲಸವನ್ನು ಪ್ರಾರಂಭಿಸಿದ್ದಾರೆ ಅವರು, ಮೋದಿಯವರು. ಅಂದರೆ ಉಳಿದು ಯಾವ ವಿಚಾರವೂ ಕೂಡ ನನ್ನನ್ನು ದಂಡೆಗೆ ಸೇರಿಸುವುದಿಲ್ಲ. ಮೋದಿ ಗ್ಯಾರಂಟಿ ಅಂದರೆ ಸೇರಿಸಲ್ಲ, ಮೋದಿ ಮುಖ ಅಂತಂದರೆ ಸೇರಿಸಲ್ಲ, ಪಕ್ಕದಲ್ಲಿ ಅಮಿತ್ ಶಾ ನಿಂತು ಬೋಪರಾಕಂದ್ರೂ ಸೇರಿಸಲ್ಲ. ನಾವು Modi selecting a last resort ಅಂತ, ಅದು divide of Hindu and Muslims. ಇದು ವರ್ಕೌಟ್ ಆಗತ್ತೆ ಅಂತ ಅವ್ರು ನಂಬಿದ್ದಾರೆ. ಅದು ಅವರ ಎಕ್ಸ್ಪೀರಿಯನ್ಸಿಂದ. 2000 ಇಸ್ವಿಯ ನಂತರ ಹಿಂದೂ ಮುಸ್ಲಿಂ ಡಿವೈಡ್ ಏನಿದೆ ಅದು ಮೋದಿ ಅಮಿತ್ ಶಾ ಅವರ ಚುನಾವಣಾ ಜಯಕ್ಕೆ ಬಳಸಿದ ಬಹಳ ಪ್ರಮುಖವಾದ ಅಸ್ತ್ರ. ಸೊ ಈವನ್ 2014 and 2019 ಕೂಡ ಅವರು ಈ ಹಿಂದೂ ಅಸ್ತ್ರವನ್ನು ಬಳಸಿದ ರೀತಿ ಬೇರೆ. 2019ರಲ್ಲಿ ಪಾಕಿಸ್ತಾನ ಇತ್ತು, ಪುಲ್ವಾಮಾ ಇತ್ತು. ಸೊ ಅದನ್ನು ಇಟ್ಟುಕೊಂಡು ಚುನಾವಣೆಯನ್ನು ಜಯಿಸಿದರು. ಆದರೆ ಈ ಬಾರಿ ಅವರು ಏನು ಹೊಸ ಪ್ರಯೋಗ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರು ಅಥವಾ ಆ ಬಗ್ಗೆ ಆಲೋಚಿಸೋದು, ಅದು ವಾಸ್ತವ ನೆಲಗಟ್ಟಿನ ಮೇಲೆ ಇರಲೇ ಇಲ್ಲ. ಮೋದಿಯವರ ಪಾಪ್ಯುಲಾರಿಟಿ ಆವಾಗಲೇ ಡೌನ್ ಆಗ್ತಿತ್ತು, ಅದು ಮೋದಿಯವರಿಗೆ ಗೊತ್ತಾಗಿರಲಿಲ್ಲ. ಬಿಜೆಪಿಯ ಪಾಪ್ಯುಲಾರಿಟಿ ಡೌನ್ ಆಗ್ತಿತ್ತು, ಅದು ಅವ್ರಿಗೆ ಗೊತ್ತಿರಲಿಲ್ಲ. ಬಟ್ ಇಂಟೆಲಿಜೆನ್ಸ್ ರಿಪೋರ್ಟ್ಗಳು ಬರೋದಕ್ಕೆ ಪ್ರಾರಂಭ ಆದಮೇಲೆ, ಮೋದಿಯವರು ಸಭೆಗಳಲ್ಲಿ ಸಾರ್ವಜನಿಕರನ್ನು ಉದ್ದೇಶಿಸಿ ಭಾಷಣ ಮಾಡೋದಕ್ಕೆ ಶುರು ಆದಮೇಲೆ ಅವರಿಗೆ ವಾಸ್ತವದ ಅರಿವಾಯಿತು. ಆ ಕಾರಣಕ್ಕೆ ಅವರು ರಾಜಸ್ಥಾನದಲ್ಲಿದ್ದಾಗ ರಿವರ್ಸ್, ಅಂದರೆ ಅವರ ಸ್ಟ್ರಾಟಜಿಯನ್ನು ಬೇರೆ ರೀತಿ ತಗೊಳ್ಳೋದಕ್ಕೆ ಯತ್ನ ಮಾಡಿದರು. ಅದಕ್ಕೂ ಕಾರಣವೂ ಇತ್ತು. ಯಾಕೆಂದರೆ ರಜಪೂತರು ಹಿಂದಿ ಹಾರ್ಟ್ ಬೆಲ್ಟ್ನಲ್ಲಿ ಸಂಪೂರ್ಣವಾಗಿ ಬಿಜೆಪಿಯನ್ನು ವಿರೋಧ ಮಾಡ್ತಾ ಇದ್ದರು. ಅಟ್ ಎನಿ ಕಾಸ್ಟ್ ಬಿಜೆಪಿಗೆ ಮತ ಹಾಕಕೂಡದು ಅನ್ನೋ ತೀರ್ಮಾನಕ್ಕೆ ರಜಪೂತರು ಬಂದಿದ್ದಾರೆ. ಕೃಷಿ ವಿಚಾರಗಳಿಗಾಗಿ ಜಾಟರು ಕೂಡ ಅದೇ ಸ್ಥಿತಿಯಲ್ಲಿದ್ದಾರೆ.
ಠಾಕೂರ್ದು ಅದೇ ಸ್ಥಿತಿ ಇದೆ. ಇದು ಅರ್ಥ ಆದ ಮೇಲೆ, ಅಂದರೆ ನನ್ನ ಮುಖ ಈ ಸಮಸ್ಯೆಗಳನ್ನು ಬಗೆಹರಿಸಲ್ಲ, ನನ್ನ ಮುಖ ನೋಡಿ ಠಾಕೂರರು, ಜಾಟ್ರು, ರಜಪೂತರು ಮತ ಹಾಕಲ್ಲ, ಅದಕ್ಕೆ ಬೇರೆ ತರಬೇಕು ಅಂತ. ರಜಪೂತರು ಸ್ವಲ್ಪ ಎಮೋಷ್ನಲ್, ಅದಕ್ಕೆ ಅವ್ರು ರಾಜಸ್ಥಾನದಿಂದಲೇ ಪ್ರಾರಂಭ ಮಾಡಿದ್ದು ಮೋದಿಯವರು. ಯಾವ ವಿಚಾರವನ್ನು? ಅದು ಮುಸ್ಲಿಂ ವಿಚಾರವನ್ನು ಅವರು ಪ್ರಸ್ತಾಪ ಮಾಡಿದರು. ಕಾಂಗ್ರೆಸ್ಸನ್ನು ಪ್ರಾರಂಭಿಸಿ ಮಂಗಲಸೂತ್ರದ ಬಗ್ಗೆ ಮಾತನಾಡಿದರು. ಮೋದಿಯವರು ಮಂಗಲಸೂತ್ರದ ಬಗ್ಗೆ ಮಾತನಾಡೋದೇ ಆಶ್ಚರ್ಯಜನಕ ಆಗಿತ್ತು. ನಾನು ಈ ಮಂಗಲಸೂತ್ರವನ್ನು ನಂಬುತ್ತೀನಿ ಬಿಡ್ತೀನಿ ಬೇರೆ ವಿಚಾರ, ಅದನ್ನ ಡಿಸ್ಕಸ್ ಮಾಡಲ್ಲ. ಆದರೆ ಭಾರತೀಯ ಸಂಪ್ರದಾಯದ ಬಗ್ಗೆ ನಂಬಿಕೆ ಇರುವ ನೀವು ನಿಮ್ಮ ಹೆಂಡತಿ ಮಂಗಲಸೂತ್ರವನ್ನು ಇಟ್ಟುಕೋಬೇಕೋ ಬೇಡವೋ ಅನ್ನೋದನ್ನು ತೀರ್ಮಾನ ತೆಗೆದುಕೊಳ್ಳಲಾರದ ಒಂದು ಅನಿವಾರ್ಯ ಸ್ಥಿತಿಯನ್ನು ನಿರ್ಮಿಸಿ ನೀವು ಹೊರಟು ಬಂದವರು. But still you are speaking about mangalsutra. ಅದನ್ನು ಪ್ರಾರಂಭ ಮಾಡಿದ್ರಿ. ಅದೇನೇ ಹಿಂದೂ ಮುಸ್ಲಿಂ ಡಿವೈಡ್ಗೆ ಯು ಸಿ that ಒಂದು ವೇದಿಕೆಯನ್ನು ಸೃಷ್ಟಿಸೋದಾಗಿತ್ತು. ಅದಾದ ಮೇಲೆ ಭಾರತೀಯ ಸಂಪತ್ತನ್ನು ಮುಸಲ್ಮಾನರಿಗೆ ಕೊಡಲಾಗ್ತಿದೆ ಅಂತ ಶುರು ಮಾಡಿದ್ರು. ಅದು ಅವರು ಡಿವೈಡ್ ಮಾಡ್ತಾ ಸಮಾಜವನ್ನು ಡಿವೈಡ್ ಮಾಡುವ ಎರಡನೇ ಹೆಜ್ಜೆ ಆಗಿತ್ತು. ಸಾಮಾನ್ಯ ಜನ ಅಂದ್ಕೋಬೋದು, ಹೌದಾ, ಎಸ್, ಈ ಕಾಂಗ್ರೆಸ್ ಸರ್ಕಾರ ಬಂದರೆ ಎಲ್ಲ ಮುಸ್ಲಿಮರಿಗೆ ಕೊಟ್ಬಿಡ್ತಾರೆ ಕಣ್ರಿ ಅಂತ, ಸಂಪತ್ತೆಲ್ಲ ಮುಸ್ಲಿಮ್ಗೆ ಹೋಗುತ್ತೆ. ಈ ಪ್ರಚಾರವನ್ನು ಪ್ರಾರಂಭ ಮಾಡಿದರು ಮೋದಿಯವರು. ಇದು ಯಾವ ರೀತಿ ನಿರೀಕ್ಷಿತ ಫಲಿತಾಂಶ ಬೀರುತ್ತೆ ಬೀರೋದು ಬೇರೆ, ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಪುಷ್ ಕೊಡಬೇಕಿತ್ತು ಅವರು. ಅದಕ್ಕೆ ಇವತ್ತು ರಾಜಸ್ಥಾನದಲ್ಲಿ ಮಾತನಾಡುವವರು ರಿಸರ್ವೇಷನ್ ಬಗ್ಗೆ ಪ್ರಾರಂಭ ಮಾಡಿದರು. ಆ ರಿಸರ್ವೇಷನ್ ಏನಿದೆ ಅಂದರೆ ದಲಿತರ, ಅಂದರೆ ಪರಿಶಿಷ್ಟ ಜಾತಿ ವರ್ಗಗಳ ಮೀಸಲಾತಿಯನ್ನು ಕಿತ್ತು ಅದನ್ನು ಮುಸ್ಲಿಮರಿಗೆ ಕೊಡೋದಕ್ಕೆ ಕಾಂಗ್ರೆಸ್ ಹೊರಟಿತ್ತು. 2004ರಲ್ಲಿ ಯಾವಾಗ ಕಾಂಗ್ರೆಸ್ ಅಧಿಕಾರಕ್ಕೆ ಬಂತು, ಆಂಧ್ರದಲ್ಲಿ ಇದನ್ನು ಇಂಪ್ಲಿಮೆಂಟ್ ಮಾಡೋದಕ್ಕೆ ಯತ್ನ ಮಾಡಿದ್ರು. 3-4 ಬಾರಿ ಯತ್ನ ಮಾಡಿದ್ರು, ಸಫಲ ಆಗಿಲ್ಲ. ಆದ್ದರಿಂದ ಅವರು ಈ ಒಂದು ಪರಿಶಿಷ್ಟ ಜಾತಿ ವರ್ಗ ಮತ್ತು ಹಿಂದುಳಿದ ವರ್ಗಗಳ ಮೀಸಲಾತಿಯನ್ನು ಕಿತ್ತು ಮುಸ್ಲಿಮರಿಗೆ ಕೊಟ್ಟು ಬಿಡುತ್ತಾರೆ ಅನ್ನೋದು ಅವರ ಪ್ರಚಾರದ ಇನ್ನೊಂದು ಅಂಶ ಆಗಿತ್ತು. ಅದನ್ನು ಮೋದಿಯವರು ಇವತ್ತು ಮುಂದುವರಿಸಿದ್ದಾರೆ. ಅಂದರೆ ಅವರ ಮೇನ್ ಉದ್ದೇಶ ಏನಿದೆ ಅದು ಸೊಸೈಟಿಯನ್ನು ಡಿವೈಡ್ ಮಾಡೋದು. ಮೊದಲು ಧರ್ಮವನ್ನು ತೆಗೆದುಕೊಂಡು ಈ ಪೊಲರೈಸೇಷನ್ ಆಫ್ ಮೆಜಾರಿಟೀಸ್ ಏನಿದೆ ಆ ಕೆಲಸ ಮಾಡುವ ಯತ್ನ. ಅದಾದ ನಂತರ ದಲಿತರು ಹಿಂದುಳಿದ ವರ್ಗದವರು ಏನಿದ್ದಾರೆ ಅವರನ್ನು ಎತ್ತಿ ಕಟ್ಟುವುದು, ಅದು ಯಾರ ವಿರುದ್ಧ? ಮುಸ್ಲಿಂ ಮತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ. ನಿಮ್ಮ ಅನ್ನ ಅದು, ಅದನ್ನು ಕಿತ್ತುಬಿಟ್ಟು ಅವ್ರು ಕೊಡೋದಕ್ಕೆ ಹೊರಟಿದ್ರು.
ಇದನ್ನು ಎಮೋಷನ್ ಆಗಿ ಪ್ಲೇ ಮಾಡೋದಕ್ಕೆ ಮೋದಿಯವರು ಇನ್ನೊಂದು ಅಂಶವನ್ನು ಹೇಳ್ತಾರೆ, ಅದು ಸಂವಿಧಾನ. ಸಂವಿಧಾನದ ವಿರುದ್ಧವಾಗಿ ನಡ್ಕೊಳ್ಳುತ್ತೆ ಇದು. ಅಲ್ರಿ, RSS ಸಂವಿಧಾನವನ್ನು ವಿರೋಧ ಮಾಡ್ತಾ ಬಂದಿದ್ದು, ಗೋಲ್ವಾಲ್ಕರೇ ವಿರೋಧ ಮಾಡ್ತಾ ಬಂದಿದ್ದು, ಹೆಡ್ಗೆವಾರು ಗೋಲ್ವಾಲ್ಕರ್ ಕಂಪನಿ ವಿರೋಧ ಮಾಡಿದ್ರು, ಅನಂತಕುಮಾರ್ ಹೆಗ್ಡೆಯವರಿಗೆ ವಿರೋಧ ಮಾಡಿದ್ದು. ಆವಾಗ ಕೂತ್ಕೊಂಡು ಬಾಯಲ್ಲಿ ಕಡುಬು ಹಾಕೊಂಡು ಕೂತಿದ್ರ ತಾವು. ಈಗ ಕಾಂಗ್ರೆಸ್ ಸಂವಿಧಾನವನ್ನು ವಿರೋಧಿಸುತ್ತೆ ಎನ್ನುವ ಮಾತನ್ನು ಆಡ್ತೀವಿ. ಅಂದರೆ ಅವರ ಉದ್ದೇಶ ಬಹಳ ಸ್ಪಷ್ಟವಾಗಿದೆ. ಅವರ ಉದ್ದೇಶ ಸ್ಪಷ್ಟವಾಗಿರುವುದರಿಂದಲೇ ನಮಗೆ ಯಾರು ಈ ದೇಶದಲ್ಲಿ ಶಾಂತಿ ಸೌಹಾರ್ದತೆಯನ್ನು ಬಯಸ್ತಾರೋ ಅವರು ಕೂಡ ಆತಂಕ ಪಡುವುದಕ್ಕೆ ಕಾರಣ ಇದೆ. ಅಂದರೆ ಮೋದಿ ಅಮಿತ್ ಶಾ ಚುನಾವಣೆ ಗೆಲ್ಲುವುದಕ್ಕಾಗಿ ತಮ್ಮ ಲಾಸ್ಟ್ ರಿಸಾರ್ಟ್ ಅಂತ ಏನಂತೀವಿ, ಅಥವಾ ಅವರ ಕೊನೆಯ ಅಸ್ತ್ರ ಅಂತ ನಾವೇನು ಹೇಳ್ಬೋದು, ಆ ಕೊನೆಯ ಅಸ್ತ್ರವನ್ನು ಬಳಸುವಕ್ಕೆ ಹೊರಟಿದ್ದಾರೆ. ಅದು ಮುಸ್ಲಿಂ ಹಿಂದೂ ಡಿವೈಡ್ ಮಾಡೋದು. ಈ ಡಿವೈಡ್ ಮಾಡುವ ರೀತಿ ರಿವಾಜುಗಳು ಯಾವುದು, ಅವರು ಯಾವ ರೀತಿ ಡಿವೈಡ್ ಮಾಡ್ತಾರೆ? ಯಾಕಂದರೆ ಇಬ್ಬರು ಕೂಡ 2000 ಇಸ್ವಿಯಿಂದ ಚುನಾವಣೆ ನಡೆಸಿ ಗೊತ್ತಿದೆ ಮೋದಿ ಮತ್ತು ಅಮಿತ್ ಶಾಗೆ. ಅವರಿಗೆ ಯಾವ ರೀತಿ ಬೇಕೋ ಆ ರೀತಿ ಚುನಾವಣೆಯನ್ನು ಅವರು ಗುಜರಾತ್ನಿಂದ ಹಿಡಿದು ದೇಶದ ಇದರವರೆಗೆ ಮಾಡಿದ್ದಾರೆ. ಅಲ್ಲಿ ಬೇರೆ ಬೇರೆ ಅಸ್ತ್ರಗಳನ್ನು ಬಳಸಿದ್ದಾರೆ. ಆ ಅಸ್ತ್ರಗಳನ್ನು ಬಳಸಿ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಈಗ ಅವರ ಕೈಯಲ್ಲಿರುವ ಅಸ್ತ್ರಗಳ ವಿಫಲ ಆದರೆ ಅವರು ಮತ್ತೆ ಬೇರೆ ಅಸ್ತ್ರಗಳನ್ನು ಪ್ರಯೋಗಿಸುವುದಕ್ಕೆ ಹೊರಡಬಹುದಾ? Very big question. ಹಾಗೇನಾದರೂ ಆದರೆ ಈ ದೇಶದ ಗತಿ ಏನು? ಈ ಡಿವೈಡ್ ಏನು ಪ್ರಾರಂಭ ಮಾಡಿದ್ದಾರೆ, ಹಿಂದೂ ಮುಸ್ಲಿಂ ಡಿವೈಡು, ಈ ಡಿವೈಡನ್ನು ಇನ್ನಷ್ಟು ವಿಸ್ತರಿಸೋದಕ್ಕೆ, ಇನ್ನಷ್ಟು ಪೊಲರೈಸ್ ಮಾಡೋದಕ್ಕೆ ಹಿಂದೂ ಓಟ್ಗಳನ್ನು ಅವರು ನೆಕ್ಸ್ಟ್ ಸ್ಟೆಪ್ಪನ್ನು ಇಡಬಹುದಾ? ಆ ಮುಂದಿನ ಹೆಜ್ಜೆ ಯಾವುದು ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ನಾವೆಲ್ಲ ಹೆಜ್ಜೆ ಇಡಬೇಕಾದ್ರೆ ನಮ್ಮ ಬದುಕಿನ ಅನುಭವದ ಇಂದ ನಾವು ಎಲ್ಲನ್ನ ಏನೇನು ಪಡೆದೀವಿ ಅನ್ನೋದ್ರ ಮೇಲೆ ನಾವು ಮಾಡ್ತಾ ಹೋಗ್ತೀವಿ. ಸೊ ಅಮಿತ್ ಶಾ ಮತ್ತು ಮೋದಿಯವರ ರಾಜಕೀಯ ಬದುಕಿನ ಅನುಭವಗಳೇನಿವೆ, ಆ ಅನುಭವದ ಆಧಾರದ ಮೇಲೆ ಅವರು ಯಾವ ಅಸ್ತ್ರವನ್ನು ಬಳಸಬಲ್ಲರು, ಅವರು ಯಾವ ಅಸ್ತ್ರವನ್ನು ಬಳಸುವುದಕ್ಕೂ ಹಿಂಜರಿಯುವವರಲ್ಲ. ಅವರಿಗೆ ಈ ಚುನಾವಣೆ ವಿಜಯ ಸಿಗುತ್ತೆ ಅಂತ ಇದ್ದರೆ, ಹಾಗಿದ್ದರೆ ಅಂತಹ ಕೊನೆಯ ಅಸ್ತ್ರವನ್ನು ಮೋದಿ ಅಮಿತ್ ಶಾ ಹುಡುಕಿಟ್ಟಿದ್ದಾರೆ.
ಇನ್ನೊಂದು ವಾರದಲ್ಲಿ ಏನು ಎರಡನೇ ಹಂತದ 26ಕ್ಕೆ ಎರಡನೇ ಹಂತದ ಚುನಾವಣೆ ಬರುತ್ತೆ, ಅವತ್ತಿಗೆ ಇನ್ನೇನಾದರೂ ಬದಲಾವಣೆಗಳಾಗ್ತವ ಗೊತ್ತಿಲ್ಲ. ಯಾಕೆಂದರೆ ಮೊದಲ ಹಂತದ ಚುನಾವಣೆಯಲ್ಲಿ BJP ಏನಿದೆ ಅಷ್ಟು ಅತ್ಯುತ್ತಮ ಪರ್ಫಾರ್ಮೆನ್ಸ್ ಮಾಡಿಲ್ಲ ಅನ್ನುವ ವರದಿ ಇದೆ. ಈಗ ಎರಡನೇ ಹಂತದ ಚುನಾವಣೆ, ಈ ಎರಡನೇ ಹಂತದ ಚುನಾವಣೆಯಲ್ಲಿಯೂ ಕೂಡ BJP ಅಷ್ಟು ಅತ್ಯುತ್ತಮವಾಗಿ ಪರ್ಫಾರ್ಮೆನ್ಸ್ ಮಾಡದೇ ಇದ್ದರೆ what next? Yes, BJP is in danger, ಅವರ NDA is in danger. ಅವರ ನಿರೀಕ್ಷೆ ಎಷ್ಟು ಸ್ಥಾನ ಬರ್ತಿಲ್ಲ. ಆದ್ದರಿಂದ BJP ಡೇಂಜರ್ನಲ್ಲಿದ್ದರೂ ಓಕೆ, NDA ಡೇಂಜರ್ನಲ್ಲೂ ಇದ್ದರೂ ಓಕೆ, ಆದರೆ ಅವರು ಡೇಂಜರ್ನಲ್ಲಿದ್ದಾರೆ ಅನ್ನುವ ಕಾರಣಕ್ಕೆ ದೇಶ ಡೇಂಜರ್ ಸ್ಥಿತಿಗೆ ಹೋಗಬಾರ್ದು. ಹಳೆಯ ಎಕ್ಸ್ಪಿರಿಮೆಂಟ್ಗಳು ಮತ್ತೆ ಅನುಷ್ಠಾನಗೊಂಡು ಇನ್ನಷ್ಟು ಬಹುಸಂಖ್ಯಾತರ ಪೊಲರೈಸೇಷನ್ ಮಾಡುವುದಕ್ಕೆ, ಪೊಲರೈಸ್ ಮಾಡುವುದಕ್ಕೆ ಬೇರೆ ದಾರಿಯನ್ನು ಹಿಡಿಯುವ ಸ್ಥಿತಿ ಬರ್ಕೂಡ್ದು. ಹಾಗೆ ಬಂದರೆ dangerous situation. Now it is a dangerous situation because I still believe it is not easy for BJP to win. ಆದ್ದರಿಂದಲೇ danger ಇದು. ಕಾಂಗ್ರೆಸ್ಸು ಗೆಲ್ಲೋ ಚಾನ್ಸಸ್ ಕಡಿಮೆ ಅಂದರೆ ಏನು ಡೇಂಜರ್ ಮಾಡೋ ಶಕ್ತಿನೂ ಅವ್ರಿಗಿರಲಿಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಗ್ತಿದ್ರು. But BJP is losing ಅನ್ನುವ ಸ್ಥಿತಿ ಬಂದರೆ then it will be a horrible situation for our nation. Modi and Amit Shah ಅವರು ಬೇರೆ ಅಸ್ತ್ರಗಳನ್ನು ಹುಡುಕ್ತಾರೆ. Be careful. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಬೆಂಬಲ ಇರಲಿ, ತಮ್ಮ ಕೃಪಾಶೀರ್ವಾದ ಇರಲಿ, ತಮ್ಮ ಪ್ರೀತಿ ಇರಲಿ. ತಾವು ನನ್ನನ್ನು ಬೆನ್ನು ತಟ್ತಾ ಇರಬೇಕು, ಪ್ರೀತಿಸ್ತಾ ಇರಬೇಕು, ಕೈಲಾದ ಸಹಾಯ ಮಾಡ್ತಿರಬೇಕು. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.